ಹೇಳು ಏನಾದ್ರು.
ಹಾಯ್ ಹಾಯ್.
ಎರಡು ಗಂಟೆನಾ?
ಹ್ಞೂ.
ಕಾರು ಬರ್ತಂತಿ, ಕಾರು ಬರ್ತಂತಿ, ಕಾರು. ಹಾಯ್ ಗೈಸ್, ನಾವಿವತ್ತು ಕೇರಳಗೆ ಹೊರಟಿದ್ದೀವಿ. ಟೈಮ್ ಎಷ್ಟಾಗಿದೆ ಅಂದರೆ ಲೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಹನ್ನೆರಡು ಗಂಟೆಗೆ ಟ್ರೈನ್ ಇದೆ. ಹನ್ನೆರಡು ಗಂಟೆಗೆ ನಾವು ಹೋಗಬೇಕು. ಬಟ್ಟೆ ಎಲ್ಲ ಪ್ಯಾಕ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಮೂರು ದಿವಸ ಫುಲ್ ಜಾಲಿ ಜಾಲಿ ಕೇರಳದಲ್ಲಿ. ಮೈ ಸನ್ ಸ್ಲೀಪಿಂಗ್. ಟೈಮ್ ಆಯಿತು, ಹೊರಡ್ಬೇಕೀಗ. ಬಾಯ್. ಹಾಯ್ ಫ್ರೆಂಡ್ಸ್, ಬಟ್ಟೆ ಎಲ್ಲನೂ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಕೇರಳಗೆ ಈಗ ಹೊರಡಬೇಕಲ್ಲ ಟ್ರೈನ್ಗೆ, ಅದಕ್ಕೆ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. <laughs> ಅವನಿಗಂತೂ ನಿದ್ದೆ ಬರ್ತಾಯಿದೆ, ಆದ್ರೂ ಅವ್ನು ಕುತ್ಕೊಂಡಿದ್ದಾನೆ. ಹೊರಡ್ಬೇಕಲ್ಲ, ಇನ್ನೇನು ಟೈಮ್ ಆಯಿತು ಅಂತ ಎಬ್ಸಿ ಕೂರಿಸಿದ್ದೀನಿ. ರೆಡಿ ಮಾಡಬೇಕು ಅವನು ಈಗ. <laughs> ಮತ್ತು ಟ್ರೈನ್ ಬರೋದಿನ್ನೂ ಲೇಟ್ ಆಗುತ್ತಲ್ಲ, ಸರಿ ಸ್ವಲ್ಪ ಹೊತ್ತು ಮಲ್ಕೊ ಅಂತ ಅಂದೆ. ನೋಡೋಕ್ಕಾಗ್ತಿರ್ಲಿಲ್ವಲ್ಲ, ಅವನು ತುಗುಡ್ಸ್ಕೊಂಡು ತುಗುಡ್ಸ್ಕೊಂಡು ಕೂತಿದ್ದ, ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿಸಿದ್ದೀನಿ. ಅವ್ರ ತಮ್ಮ ಮತ್ತು ಅವರು ಹೊರಡ್ತಾಯಿದ್ದಾರೆ, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗ್ತಿದ್ದಾರೆ. ಇರಿ ಅವ್ರನ್ನ ಕರಿತೀನಿ, ನೋಡೋಣ ಏನಂತಾರೆ ಅಂತ. ಶ್ರೀ ಬಾಯಿ.
ಹಾಯ್ ಹಾಯ್. ಬೇಡ, ಕಟ್ಟಾಕ್ಬೇಕು.
ಹೇಳು ಏನಾದ್ರು.
ಹಾಯ್ ಹಾಯ್. ಏನಾಯ್ತು?
ವೇದಾಂತಿ ಸ್ಲೀಪಿಂಗ್.
ಅಷ್ಟು ಸಾಕು.
ಬಾ ವೇದಾಂತಿ, ಬಟ್ ನೀನು ಇಟ್ಕೊಬಿಡು, ಆಗುತ್ತಾ?
ಆಯ್ತು.
ಏಕೆ?
ಐದು ಜನ ಮಾಡ್ತೀನಿ. ಒಂದೇನು ಇಷ್ಟು ಇಷ್ಟೇನಕ್ಕೆ?
ಏ ಇದು ಹಾಕೊಳ್ಳೋದು ಇದು ಇವಾಗ.
ಹಾಂ,
ಬ್ಲೂಟೂತ್ ഉണ്ടായിനു. എന്റെ ബ്ലೂಟೂತ್ ಕಾಣಿಲ್ಲ. ಕಾಣ್ತಾವ.
ಬಾಯ್ಲಿ, ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ?
ಕೇರಳ ಕಾಲಿಕಟ್.
ಹೆಂಗೆ ಹೋಗ್ತೀವಿ
ಟ್ರೈನಲ್ಲಿ.
ಹೇಳು, ಅದು ಯಾವ ಟ್ರೈನ್ ಏನು ಅಂತ.
ಟ್ರೈನ ಮುರುಡೇಶ್ವರ ಎಕ್ಸ್ಪ್ರೆಸ್.
ಹಾಂ,
ಮುರುಡೇಶ್ವರ ಎಕ್ಸ್ಪ್ರೆಸ್.
ಮುರುಡೇಶ್ವರ ಎಕ್ಸ್ಪ್ರೆಸ್ಸಾ?
ಹ್ಞೂ, ಎರಡು ಗಂಟೆಗೆ ಹಾಸನಿಂದ ಬಿಡೋದು.
ಎರಡು ಗಂಟೆನಾ?
ಹ್ಞೂ,
ಹಾಂ,
ಮಂಗಳೂರು ರೀಚ್ ಆಗೋದಕ್ಕೆ ಹತ್ತು ಗಂಟೆ ಅಲ್ಲ, ಒಂಬತ್ತು ಗಂಟೆ.
ನೀನು ನಾರ್ಮಲಾಗಿ ಮಾತಾಡೋಂಗೆ ಮಾತಾಡು, ಟಿ ವಿಲಿ ನ್ಯೂಸ್ ಪೇಪರ್ ಓದಂಗೆ ಓದಬೇಡ.
ಒಂಬತ್ತು
ಒಂಬತ್ತು ಗಂಟೆ,
ಒಂಬತ್ತು ಗಂಟೆ. ಅಲ್ಲಿಂದ ಹತ್ತು ಗಂಟೆಗೆ ಟ್ರೈನ್ ಇದೆ. ಅದು ಇದು ಸಿಕ್ಕಿದರೆ ಒಂದೂವರೆಗೆ ಊರಿಗೆ ಹೋಗ್ತೀವಿ.
ಒಂದೂವರೆಗ?
ಹ್ಞೂ, ಏನು ಮಾಡೋಕ್ಕಾಗಲ್ಲ. ಹತ್ರ ಫೋನ್ ಮಾಡಿ ಕೇಳಿದೆ, ಯಾರು ಚೀಫ್ ಟಿಕೆಟ್ ಇನ್ಸ್ಪೆಕ್ಟರ್ ನಾಗೇಂದ್ರ ಒಬ್ಬ ಕಾಲ್ ಮಾಡಿದ್ದೆ.
ಹ್ಞೂ ಓ,
ಜನರಲ್ಲಿ ನಿಲ್ಲಕ್ಕೆ ಜಾಗ ಇಲ್ಲ ಅದರಲ್ಲಿ.
ಮತ್ತಿವಾಗ
ಇದಕ್ಕೆಲ್ಲ ಅಷ್ಟು ಕ್ರೌಡ್ ಇರಲ್ಲ, ರಶ್ ಇರಲ್ಲ. ಇವತ್ತೊಂದು ಗೊತ್ತಾಯಿತು, ಅದು ನಂಬರ್
ನಿನ್ಗೆ ಇವತ್ತು ಗೊತ್ತಾಯ್ತಾ?
What book ಮಾಡೋದು.
ನಾನು ನಿನ್ಗೆ ಅವತ್ತಿಂದಲೇ ಬಡ್ಕೊಂಡೆ, ಏನು ಹೇಳು, ಯಾರು ನಂಬಿ ಏನು ಮಾಡಬೇಡ. ನನ್ನ ಮಾತು ಯಾವಾಗಾದ್ರೂ ಕೇಳಿದ್ಯಾ? ನನ್ನ ಮಾತು ಕೇಳಿದಾಗೆಲ್ಲ ಒಳ್ಳೇದಾಗಿದೆ ಆ್ಯಕ್ಚುಲಿ.
ನಂದು ಬ್ಲೂಟೂತ್ ನೋಡ್ದ ಇಲ್ಲ, ನೋಡಿದೆ ಇಲ್ಲಿ ಕಂಡೆ ಪ್ರಯತ್ನ.
ಈಗ ಪ್ಲೇಟ್ ಚೇಂಜ್ ಮಾಡಬೇಡ. ನಾನು ನಿನಗೆ ಇಷ್ಟ ಅವತ್ತೇ ಹೇಳಿ, ಒಂದು ವಾರ ಮುಂಚೆಯಿಂದನೇ ಕೇಳ್ತಾ ಇದ್ದೀನಿ, ಬುಕ್ ಮಾಡ್ದ ಬುಕ್ ಮಾಡ್ದ ಅಂತ.
ಲಾಸ್ಟ್ ಮೂಮೆಂಟ್ಲಿ
ಕಾರು ಬರ್ತಂತಿ, ಕಾರು ಕೊರ್ತಂತೆ ಕಾರು.
ಲಾಸ್ಟ್ ಲಾಸ್ಟ್ ಮೂಮೆಂಟ್ಲಿ
ನಾನು ಹಂಗೆ ಹೇಳ್ದೆ, ಕನ್ಫರ್ಮಾ ಕನ್ಫರ್ಮ್.
ಕನ್ಫರ್ಮ್ ಅಂದೆ. ಓಕೆ, ಆಯ್ತು.
ಅವತ್ತೇ ಹೇಳ್ದೆ ನಿಂಗೆ, ಯಾರನ್ನ ನಂಬಿ ಊರಿಗೆ ಹೋಗೋದು ಬೇಡ ನಾವು.
ಬ್ಲೂಟೂತ್ ಹೊಡಿ ಹೊಡಿ ഉണ്ടായില്ല. ಹನ್ನೆರಡು ಬ್ಲೂಟೂತ್.
ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ.
ಬುದ್ಧಿ ಜಾಸ್ತಿ ಆಗಿದ್ದು ಕೂದಲು ಉದ್ರೋಗಿದೆ, ಗೊತ್ತಿಲ್ಲ ಇವರಿಗೆ.
ಯಪ್ಪ, ಯಾರು ಹೇಳಿದ್ದು?
ನಾನು ಥಿಂಕಿಂಗ್ ಜಾಸ್ತಿ ಮಾಡ್ತೀನಿ.
ಓ, ಥಿಂಕಿಂಗ್ ಜಾಸ್ತಿ ಇದೆ ಗೊತ್ತು, ಬುದ್ಧಿ ಇಲ್ಲ.
ಸರಿ, ಬುದ್ಧಿ ನಿಮಗೆ ಇರೋದು ಬಿಡು.
ಕರೆಕ್ಟ್. ಸಾಹೇಬರು ಫುಲ್ ನಿದ್ದೆ ಮಾಡಿಬಿಟ್ಟಿದ್ದಾರೆ. ಟೈಮ್ ಆಯಿತು, ಅದಕ್ಕೆ ಎಬ್ಬಿಸಿ ಹೊರಡ್ಸೋಣ ಅಂತ ಅಂದ್ಬಿಟ್ಟು ಎಬ್ಬಿಸಿ ಬಟ್ಟೆ ಹಾಕ್ತಾಯಿದ್ದೀನಿ. ಟ್ರೈನಲ್ಲಿ ಟಿಕೆಟು ಸೀಟ್ ಬೇರೆ ಬುಕ್ ಆಗಿಲ್ಲ, ಹೆಂಗೆ ಹೋಗೋದ ಏನೋ ಗೊತ್ತಿಲ್ಲ. ನೈಟೆಲ್ಲ ಕುತ್ಕೊಂಡೇ ಹೋಗ್ಬೇಕು ಅನಿಸುತ್ತೆ, ನೋಡಬೇಕು ಏನಾಗುತ್ತಂತ.
ಟೈಮು ಅಲ್ಲೇ ಒಂದು ಗಂಟೆ ಏಳು ನಿಮಿಷ ಆಗಿದೆ. ಇನ್ನೇನು ಟೈಮ್ ಆಯಿತು. ನಮ್ಮ ಮನೆಯವರು ನಮ್ಮ ಅವ್ರ ತಮ್ಮನ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ ಒಂದು ಟ್ರಿಪ್ಪು. ಈಗ ನಾವು ಇನ್ನೊಂದು ಟ್ರಿಪ್ಪು ಹೋಗ್ಬೇಕೀಗ. ಆಚೆ ಫುಲ್ಲು ಕೂಲಿಂಗಾಗಿದೆ, ಚಳಿ ಚಳಿ ಮಳೆ. ಇವನಂತೂ ಬರೀ ತೂಗುಡ್ಸೋದು ತೂಗುಡ್ಸೋದು. ಟೈಮ್ ಆಗಿದೆಯಲ್ಲ ಒಂದು ಗಂಟೆ, ಅದಕ್ಕೆ ತುಂಬ ನಿದ್ದೆ ಬರ್ತಿದೆ ನನಗೆ. ನನಗೂ ಎದ್ದೇಳೋಕ್ಕಾಗ್ತಾಯಿರಲಿಲ್ಲ, ಆದರೂ ಎದ್ದು ಹೊರಟಿದ್ದೀನಿ, ಹೋಗ್ಬೇಕಲ್ಲ ಊರಿಗೆ ಅಂತ. ಓ ಆಚೆ ಅಂತೂ ಫುಲ್ಲು ಮಳೆ, ತುಂಬ ಕೂಲಾಗಿದೆ, ಕೋಲ್ಡಾಗಿದೆ ವೆದರು. ಆಚೆ ಹೋಗೋಕೆ ಹೆಂಗಪ್ಪ ಹೋಗೋದು ಅಂತ ಅನಿಸ್ತದೆ. ನೋಡೋಣ ಏನು ಮಾಡೋದು, ಹೋಗಲೇಬೇಕು ಊರಿಗೆ. ರಜೆ ಇದೆ ಮೂರು ದಿನ, ಅದಕ್ಕೆ ಹೋಗ್ತಾಯಿದ್ದೀವಿ. ಇವಾಗ ರೈಲ್ವೆ ಸ್ಟೇಷನ್ನಿಗೆ ಬಂದು ಅವ್ರ ತಮ್ಮ ಎಲ್ಲ ಆಲ್ರೆಡಿ ಬಂದಿದ್ದಾರೆ. ಇವಾಗ ನಾವು ಲಾಸ್ಟ್ ನಾವೇ. ನೆಂದೋಗಿದೆಯಲ್ಲ ಶ್ರೀ ಫುಲ್ಲು. ನಮ್ಮ ಮನೆಯವರಂತೂ ಫುಲ್ಲು ನೆಂದೋಗ್ಬಿಟ್ಟಿದ್ದಾರೆ. ಮೂರು ಟ್ರಿಪ್ ಹೋಗಿದ್ರಲ್ಲ, ಅದಕ್ಕೆ ಹನಿ ಹನಿ ಬೀಳ್ತಿತ್ತಲ್ಲ, ಫುಲ್ ನೆಂದೋಗಿದೆ ಬಟ್ಟೆ ಎಲ್ಲನೂ.
ಗೊತ್ತಿಲ್ಲ ಏನೋ. ಹಾಂ, ಅದು ಬೇರೆ ಟ್ರೈನ್. ಯಾವುದೋ ಟ್ರೈನ್ ಇದೆ.
ಚಳಿ ಆಗ್ತಿದ್ಯಾ?
ಹ್ಮ್
ಬೆಚ್ಚಗಿದೆ ಅಂದೆ ಈಗೇನು
ಸ್ವಲ್ಪ ಬಿಚ್ಚಿಗಿತ್ತು.
ಸ್ವೆಟ್ರ್ ಹಾಕಿರೋದಕ್ಕೆ. ಹಾಯ್ ಮಾಡು. ಕೈ ಕಾಣಿಸ್ತಿಲ್ಲ.
ಹಾಯ್.
ಎಲ್ಲಿಗೆ ಹೋಗ್ತಾ ಇದೀವಿ? ಎಲ್ಲಿಗೆ ಹೋಗ್ತಾ ಇದೀವಿ? ಸರಿ ಬಿಡು, ನಿನ್ ಕರ್ಕೊಂಡು ಹೋಗಲ್ಲ. ಸರಿ, ನೀನ ತೋರ್ಸಲ್ಲ ನಾನು.
ಕೇರಳಗೆ ಹೋಗ್ತಿದ್ದೀವಿ, ಕೇರಳಗೆ ಹೋಗ್ತಿದ್ದೀವಿ,
ಯಾವ್ದ್ರಲ್ಲಿ ಹೋಗ್ತಾ ಇದೀವಿ?
ಟ್ರೈನಲ್ಲಿ ಹೋಗ್ತಿದ್ದೀವಿ.
ನಿದ್ದೆ ಬರ್ತಿದ್ಯಾ?
ಹ್ಞೂ ಹ್ಞೂ ಇನ್ನು ಟ್ರೈನ್.
ಹೋಯ್ತಾ ನಿದ್ದೆ? ಯಾಕೆ ಟ್ರೈನಲ್ಲಿ ಹೋಗ್ತೀವಲ್ಲ, ನಿಂಗೆ ಖುಷಿ ಇಲ್ಲ? ಹಾಂ, ನಿಂಗೆ ಖುಷಿ ಆಗ್ತಿಲ್ಲ ಟ್ರೈನಲ್ಲಿ ಹೋಗ್ತಿರೋದು?
ಹ್ಞೂ ಹ್ಞೂ
ಟ್ರೈನಲ್ಲಿ ಹೋಗ್ತಿರೋದು ಖುಷಿ ಆಗ್ತಿಲ್ಲ?
ಹ್ಞೂ ಹ್ಞೂ
ಹಾಂ, ಹಂಗಾರೆ ಖುಷಿ ಆಗ್ತಿಲ್ಲ ಅಂದ್ರೆ ನಡಿ ಮನೆಗೆ ಹೋಗೋಣ, ಬೇಡ. ಅವನು ಖುಷಿ ಆಗ್ತಿಲ್ವಂತೆ, ನಡೀರಿ ಮನೆಗೆ ಹೋಗೋಣ ಬಾ, ಮನೆಗೆ ಹೋಗೋಣ ಬಾ.
ಅಮ್ಮ ಅಮ್ಮ ಅಮ್ಮ
ಹಾಂ ಸರಿ ಬಾ, ಬೇಡ ಮನೆಗೆ ಹೋಗೋಣ, ನಿಂಗೆ ಖುಷಿ ಆಗ್ತಿರಲ್ಲ, ನಿಂಗೆ ಖುಷಿ ಆಗ್ತಿಲ್ಲ ತಾನೆ, ಬಾ ಮನೆಗೆ ಹೋಗೋಣ ಬಾ. ಬ್ಯಾಗ್ ತಗೋ.
ಬೇಡ ಬೇಡ ಬೇಡ.
ನಿಂಗೆ ಖುಷಿ ಆಗ್ತಿಲ್ಲಲ್ಲ? ಹಾಂ, ಪೆಂಗ್ವಿನ್ ನೋಡಿ, ಪೆಂಗ್ವಿನ್. ಇರೋ ತೋರಿಸ್ತೀನಿ ಪೆಂಗ್ವಿನ. ಇಲ್ಲ ನೋಡಿಲ್ಲಿ, ಹಿಂಗನ್ನು ಕೈ ಅನ್ನ ಒಂದ್ಸರಿ, ತಿರುಗ ಒಂದ್ಸರಿ, ಹಿಂಗ್ ಹಿಂಗ್ ಬಾ.
ಪೆನ್ಕಿನ್ನ ಬಿಡ, ಪೆನ್ಕಿನ್ನ ಅದು.
ಅದು ಆ್ಯಕ್ಚುಲಿ ಸ್ವೆಟ್ರ್ ನಂದು, ಅವನಿಗೆ ಚಳಿ ಆಗುತ್ತೆ ಅಂತ ಎರಡು ಸ್ವೆಟ್ರ್ ಹಾಕಿದ್ದೀನಿ ಅವನಿಗೆ, ತಣ್ಣ ಬೆಚ್ಚಗಿರಲಿ ಅಂತ.
Sir M Visvesvaraya Bengaluru Terminal Murudeshwar Express via Subrahmanya Road.
Shri start ಆಗಿ ಎರಡು ಅವರ್ ಆಯ್ತು.
Sir M Visvesvaraya Bengaluru
ಇದೇ ಟ್ರೈನಾ? ಅಲ್ಲ?
യൂട്യൂബിലേക്ക് പോകും. ഇത് യൂട്യൂബ് വീഡിയോ.
ಹಾಂ.
ഫോണിലെ സ്റ്റോറേജ് ഇപ്പം നിറയുന്നില്ല.
ಅಪ್ಪ, ಕಾದಿ ಕಾದಿ ಸಾಕಾಗಿ ಇವಾಗ ಬಂತು ಟ್ರೈನು. ಅದನ್ನೇ ನೋಡ್ತಾ ಇದ್ದೀವಿ, ಇದೇ ಟ್ರೈನು ನಮ್ಮದು ಅಲ್ವಾ ಅಂತ. ಹಾಂ, ಇದೇನಾ?
Compartment free free free.
ಯಪ್ಪ, ಟ್ರೈನಲ್ಲಂತೂ ಕಾಲಿಡೋಕ್ಕೂ ಜಾಗ ಇಲ್ಲ, ಎಲ್ಲ ಅಲ್ಲಲ್ಲೇ ಮಲಗಿದ್ದಾರೆ. ಒಳಗಂತೂ ಒಂದು ಸೀಟು ಖಾಲಿ ಇಲ್ಲ, ಎಲ್ಲ ಕಡೆ ಹುಡುಕ್ತಾ ಇದ್ದೀವಿ ಸೀಟ್ ಸಿಗುತ್ತಾ ಅಂತ. ಫುಲ್ಲು ಫಿಲ್ಲಾಗೋಗಿದೆ. ನಡೆಯೋ ಜಾಗದಲ್ಲೂ ಮಲ್ಕೊಬಿಟ್ಟಿದ್ದಾರೆ ಫುಲ್ಲು. ಕಾಲಿಡೋಕ್ಕೂ ಜಾಗ ಇಲ್ಲ, ತುಳ್ಕೊಂಡು ತುಳ್ಕೊಂಡು ಓಡಾಡ್ತಿದ್ದಾರೆ ಎಷ್ಟೊಂದು ಜನ. ಟ್ರೈನ್ ಬುಕ್ ಮಾಡ್ಕೊಂಡಿರೋ ಬಂದರೆ ಎಷ್ಟು ಟಯರ್ಡ್ ಆಗುತ್ತೆ, ಎಷ್ಟು ಹಿಂಸೆ ಆಗುತ್ತೆ ಅಂದರೆ ಪಾ ಸಾಕಪ್ಪ ಸಾಕು ಜರ್ನಿ ಅನ್ನೋ ಥರ ಅನಿಸುತ್ತೆ. ಟ್ರೈನ್ ಹತ್ತಿ ಕುತ್ಕೊಂಡಿದ್ದೀವಿ, ಕುತ್ಕೊಂಡು ಹದಿನೈದು ನಿಮಿಷ ಆಯಿತು, ಇನ್ನೂ ಟ್ರೈನ್ ಹೊರಟಿಲ್ಲ. ಮತ್ತು ಸೀಟ್ ಯಾರಿಗೂ ಒಂದೇ ಕಡೆ ಸಿಕ್ಕಿಲ್ಲ, ಎಲ್ಲ ಒಂದೊಂದು ಕಡೆ ಕುತ್ಕೊಂಡಿದ್ದೀವಿ. ಟೈಮ್ ನೋಡಿ ಎರಡು ನಲ್ವತ್ತೊಂದು ಆಗಿಬಿಟ್ಟಿದೆ, ಆಲ್ಮೋಸ್ಟ್ ಮೂರು ಗಂಟೆ. ಇವಾಗ ಟ್ರೈನ್ ಹೊರಡ್ತಾಯಿದೆ. ಇದು ಬೆಳಗ್ಗೆ ಏಳು ಗಂಟೆಗೆ ಎದ್ದಿದ್ದೀನಿ. ರಾತ್ರಿ ಎಲ್ಲ ಕೂತಿದ್ದಾವನೆ ಮಲಗಿ ಮಲಗಿ ಸಾಕಾಗಿ ಬೆನ್ನೆಲ್ಲ ನೋವು ಬಂದ್ಬಿಟ್ಟಿತ್ತು. ಯಪ್ಪ, ಎಷ್ಟು ಟಯರ್ಡ್ ಆಗಿದೆ ಅಂದರೆ ಸಖತ್ ಟಯರ್ಡ್ ಆಗಿದೆ. ಹ್ಞೂ ಹ್ಞೂ ಇವಾಗ ಬ್ಯಾಂಗ್ಳೂರ್ಗೆ ರೀಚ್ ಆಗಿದ್ದೀವಿ. ಇವಾಗ ಇನ್ನೊಂದು ಟ್ರೈನ್ ಹತ್ತಬೇಕು, ಇನ್ನೊಂದು ಟ್ರೈನ ಕ್ಯಾಚ್ ಮಾಡಬೇಕು ಈಗ. ಅದಕ್ಕೆ ಇಲ್ಲಿ ಕೇಳ್ತಿದ್ದಾರೆ ಎಲ್ಲಿ ಯಾವ ಕಡೆ ಹೋಗಬೇಕು ಏನು ಅಂತ. ಇವಾಗ ನೆಕ್ಸ್ಟ್ ಕೇರಳಗೆ ಹೋಗ್ತಾಯಿದ್ದೀವಿ, ಅಂದರೆ ಡೈರೆಕ್ಟ್ ಕೇರಳ ಟ್ರೈನು. ಇದು ಮಂಗಳೂರಿಂದ ಕೋಲ್ಯಾಂಡ್ ಸಿಟಿಗೆ ಹೋಗುತ್ತೆ, ಅಂದರೆ ಕೇರಳ.
ನಾವೇನು ಟಿಫನ್ ಏನೂ ಮಾಡಿಲ್ಲ, ಹಾಗೆ ಒಂದು ಟೀ ಮತ್ತು ವಡೆ ತಿಂತಾಯಿದ್ದೀವಿ. ಫಸ್ಟು ಮನೆಗೆ ಹೋದರೆ ಸಾಕು ಅಂತ. ಮತ್ತೆ ಟಿಫನ್ ತಿನ್ನೋದಕ್ಕೆ ಹೋಗೋದಕ್ಕೆ ಹೋಟೆಲ್ಗೆ ಹೋಗೋದಕ್ಕೆಲ್ಲ ಟೈಮೇ ಇಲ್ಲ ನಮಗೆ. ಒಂದು ಟ್ರೈನ್ ಆಗಿದ ತಕ್ಷಣ ಇನ್ನೊಂದು ಟ್ರೈನ್ ಬಂದ್ವಲ್ಲ, ಟೈಮ್ ಇಲ್ಲ. ಡೈರೆಕ್ಟ್ ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಳ್ಳೋಣ ಅಂತ ಬರೀ ಟೀ ಕುಡಿತಾಯಿದ್ದೀವಿ.
ವೇದಾಂತ್, ಹಂಗೆ ಸ್ವಲ್ಪ ಕೊಡು ಹಂಗೆ.
ಹ್ಮ್ ಶಿಪ್ಪಲ್ಲಿ ಹೋದ್ರೆ ಈಸಿಯಾಗಿ ಮೀನ್ ಹಿಡಿಬೋದು.
ಗೊತ್ತಿಲ್ಲ ಗಾಡಿ.
ಗ್ಯಾಸ್ ಬಿಟ್ಬಿಡ್ತೀನಿ, ಬೂಸ್ ಗ್ಯಾಸು.
ಛೀ, ವಿಡಿಯೋ ಮಾಡ್ತಾ ಇದೀನಿ ನಿಂದು. ವೇದಾಂತ್, ಗ್ಯಾಸ್ ಬಿಟ್ಟಿಯಾ?
ಇದೆಲ್ಲಿ
ಯಾವ ಸ್ಟೇಷನ್ ಇದು?
ವಡಗರ.
ಆ ಕೊಡಗರ.
ವಡಗರ. ವಡಗರ. ಆಹಾ.
ಫೈನಲಿ ಕೋಸಿಲ್ಯಾಂಡ್ ಅಂದರೆ ಕೇರಳ ಸಿಟಿಗೆ ಬಂದಿದ್ದೀವಿ. ಇಲ್ಲಿಂದ ಇನ್ನೂ one and half hour journey ಇದೆ, ಇನ್ನೂ ಜರ್ನಿ ಮುಗ್ದಿಲ್ಲ. ಬನ್ನಿ ನೋಡೋಣ, let's go. Time ನೋಡಿ ಒಂದು ಒಂಬತ್ತಾಗಿದೆ, ಮಧ್ಯಾಹ್ನ ಒಂದು ಒಂಬತ್ತು.
ನಮ್ಮೂರು ಕರ್ನಾಟಕ, ಕೇರಳ. ನಮ್ಮೂರು ಕೇರಳ. ನಮ್ಮ ಕೊಯ್ಲಾಂಡಿ,
ಕೊಯ್ಲ್ಯಾಂಡ್
ನಮ್ಮ ಕೊಯ್ಲಾಂಡಿ.
ಎಂದ ಚಯ?
ചോറ് തിന്ന
ಚೋರು ತಿನ್ನಿಲ್ಲ,
തിന്നണം തിന്നണം.
വെള്ളം ಕುಡಿಚಿಲ್ಲ.
എന്തിനി എന്തിനി?
ಟಾಯ್ಲೆಟ್ ಪೂವ.
ಟಾಯ್ಲೆಟ್ ಇಲ್ಲಲ್ಲೋ.
ആ, ಇಂಡಿಯನ್ ರೈಲ್ವೆ ಟಾಯ್ಲೆಟ್ ഉണ്ടല്ലോ.
ಓ ಸ್ಮೆಲ್.
ആ, ಚೆನ್ನಾಗಿತ್ತು. Kerala.
Welcome to Kerala.
Welcome to Kerala.
Koyilandy.
Koyilandy.
ಈಗ ಬಸ್ಸಲ್ಲಿ ಹೋಗ್ಬೇಕು ನಾವು. ಇನ್ನು ಎಷ್ಟು ಕಿಲೋಮೀಟರ್ ಇದೆ?
ಹದಿನಾರು ಕಿಲೋಮೀಟರ್.
ಇನ್ನು ಸಿಕ್ಸ್ಟೀನ್ ಕಿಲೋಮೀಟರ್. ಎಷ್ಟು hour?
Twenty twenty five minutes.
Twenty five minutes. Go to home, going to home.
To home.
ಏನು ತಲಸರಿ?
Balussery.
Balussery, Balussery Koova.
ആ, ഒരു ട്രെയിൻ വരുന്നുണ്ടോ?
ಬಾಯ್ ಬಾಯ್. ಹಾಂ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
Bus stand, Koyilandy bus stand. ഇവിടെ നിന്ന് ഫുഡ് കഴിക്കണം. ഫുഡ് ചിക്കൻ ബിരിയാണി ഉണ്ട്, മീൻ ബിരിയാണി ഉണ്ട്, ബീഫ് ബിരിയാണി ഉണ്ട്, തലശ്ശേരി ബിരിയാണി ഉണ്ട്.
ತಲಸೇರಿ ಬಿರಿಯಾನಿ ಉಂಟು.
അപ്പോൾ അത് അവരുടെ ഇഷ്ടമാണ് എന്താ കഴിക്കേണ്ടത് വെച്ചാൽ.
ಇನ್ನು ಎಷ್ಟೊತ್ತು bus stand?
Opposite bus stand. ആ, ഫുഡ് കഴിക്കാൻ പോവാ.
ಎಲ್ಲ ಮಲಯಾಳಮಲ್ಲೇ ಇದೆ. ರೈಟ್ ನೇಮ್.
ಹೊಟ್ಟೆ ತುಂಬ ಹಸಿತಾ ಇತ್ತು, ಅದಕ್ಕೆ ಹೋಟೆಲ್ ಹುಡುಕ್ತಾ ಇದ್ದೀವಿ ಎಲ್ಲಿದೆ ಅಂತ. ಹೋಟೆಲ್ ನೇಮ್ ಎಲ್ಲ ಮಲಯಾಳಮಲ್ಲೇ ಇದೆ, ಅದು ಓದಕ್ಕೆ ಬರಲ್ಲ. ಸೇಮ್ ಜಿಲೇಬಿ ಥರನೇ ಕಾಣಿಸ್ತಿದೆ ನನಗೆ ಎಲ್ಲನೂ. ನಮ್ಮ ಊಟ ಬಂತು, ತಿಂದ್ಬಿಟ್ಟು ಬಸ್ ಹತ್ತಿ ಹೋಗ್ತಾ ಇರೋದೆ ಇವಾಗ. ಮಳೆ ಅಂತೂ ಫುಲ್ ಜೋರಾಗಿದೆ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಎಲ್ಲಿ ನೋಡು ಫುಲ್ಲು ಗ್ರೀನ್.
ಟೈಮ್ ತೋರ್ಸು ಟೈಮ್. ವಾವ್, ವಾಮಿಟ್ ಬರಂಗೈತಿ. ಟೂ ಫಾರ್ಟಿ ಒನ್ ಆಯ್ತು ನೋಡಿ.
ആ ആ പോട്ടെ.
ಶರ್ಟ್, ಪಂಚೆ ಶರ್ಟ್ ಹಾಕೊಂಡು, ನಾನು ಪಂಚೆ ಶರ್ಟ್ ಹಾಕೊಂಡಿದ್ದೆ.
ആ ഓക്കെ, ആ തിരിച്ചിറങ്ങാം.
ವೇದಾಂತ್ ಬಾ. ಹಾ,
ಹದಿಮೂರು ಅವರ್ ಜರ್ನಿ ಮಾಡಿಕೊಂಡು ಇವಾಗ ಫೈನಲಿ ಮನೆ ರೀಚ್ ಆಗಿದ್ದೀವಿ. ಫುಲ್ ಖುಷಿ ಮನೆಗೆ ಬಂದಿರೋದು.
ಇದೆ ನಮ್ಮ ಬೆಡ್ರೂಮ್.
ಅವಾಗ ಲೈಟ್ ಆನ್ ಮಾಡಿ.
ಇದು ನಮ್ಮ ಬೆಡ್ರೂಮ್. ವೇದಾಂತ್ ಇಲ್ಲಿ ಮಲಗಿದ್ದಾನೆ. ಅಬ್ಬಾ, ಮಲ್ಕೋಬೇಕು. ಮೂರು ಗಂಟೆ ಟೈಮ್. ಫುಲ್ ಸುಸ್ತಾಗಿದೆ. ಎದ್ಮೇಲೆ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ಬಾಯ್.